ಗೋವಾದಲ್ಲಿ ನಡೆದ ಚಲನಚಿತ್ರೋತ್ಸವದ ವೇಳೆ ಬಾಲಿವುಡ್ ನಟ ರಣವೀರ್ ಸಿಂಗ್ ದೈವವನ್ನು ಅನುಕರಣೆ ಮಾಡಲು ಹೋಗಿ ಅಪಹಾಸ್ಯಕ್ಕೆ ಈಡಾಗಿದ್ದು ಒಂದು ಕಡೆ, ಇನ್ನೊಂದು ಕಡೆ ರಿಷಬ್ ಶೆಟ್ಟಿ ವಾರ್ನ್ ಮಾಡಿದರು ಅದನ್ನು ಲೆಕ್ಕಿಸದೇ ಇದ್ದದ್ದು ವ್ಯಾಪಕ ಟೀಕೆಗೆ ಕಾರಣವಾಗಿದೆ. ಕಾಂತಾರ ಚಾಪ್ಟರ್ 1 ಸಿನಿಮಾದ ಕ್ಲೈಮ್ಯಾಕ್ಸ್ನಲ್ಲಿ ಬರುವ ಸನ್ನಿವೇಶದಲ್ಲಿ ರಿಷಬ್ ಶೆಟ್ಟಿ ಅವರ ಅತ್ಯಮೋಘ ಅಭಿನಯವನ್ನು ಅನುಕರಣೆ ಮಾಡಲು ಹೋಗಿ ಬಾಲಿವುಡ್ ನಟ ರಣವೀರ್ ಸಿಂಗ್ ವೇದಿಕೆಯಲ್ಲಿ ಅಪಹಾಸ್ಯಕ್ಕೀಡಾಗಿದ್ದಾರೆ. ರಣವೀರ್ ಸಿಂಗ್ ಅವರ ವರ್ತನೆ ವ್ಯಾಪಕ ಆಕ್ರೋಶಕ್ಕೆ ಕಾರಣವಾಗಿದ್ದದ್ದು ಗೊತ್ತೇ ಇದೆ. ಗೋವಾದಲ್ಲಿ ನಡೆದ ಅಂತಾರಾಷ್ಟ್ರೀಯ ಭಾರತೀಯ ಚಲನಚಿತ್ರೋತ್ಸವ ಎಫ್ ಕಾರ್ಯಕ್ರಮದಲ್ಲಿ ರಣವೀರ್ ಸಿಂಗ್ ಕಾಂತಾರದಲ್ಲಿ ಬರುವ ಚಾಮುಂಡಿ ದೈವದ ಪಾತ್ರವನ್ನು ಅನುಕರಣೆ ಮಾಡಿದ್ದರು. ಪಾತ್ರವನ್ನು ಅವರು ವೇದಿಕೆಯಲ್ಲಿ ಅನುಕರಣೆ ಮಾಡಿದ್ದದ್ದು ಉದ್ದೇಶಪೂರ್ವಕ ಅಲ್ಲದೆ ಇರಬಹುದು. ಆದರೆ ರಿಷಬ್ ಶೆಟ್ಟಿ ಎಚ್ಚರಿಕೆಯ ನಂತರವೂ ಮಿಮಿಕ್ ಮಾಡಿದ್ದು ಆಕ್ರೋಶಕ್ಕೆ ಕಾರಣವಾಗಿದೆ. ವೇದಿಕೆಯಲ್ಲಿ ಮಾತನಾಡಲು ರಣವೀರ್ ಸಿಂಗ್ ಹೊರಟಾಗಲೇ ರಿಷಬ್ ಶೆಟ್ಟಿ ಅನುಕರಿಸದಂತೆ ಎಚ್ಚರಿಕೆಯನ್ನು ನೀಡಿದ್ದರು. ಆ ವಿಡಿಯೋ ಈಗ ವೈರಲ್ ಆಗುತ್ತಿದೆ. ಆದರೆ ರಣವೀರ್ ಸಿಂಗ್ ದೈವದ ಅನುಕರಣೆ ಮಾಡುತ್ತಿದ್ದಾಗ ರಿಷಬ್ ನಗುತ್ತಿರುವ ವಿಡಿಯೋ ಮಾತ್ರ ಎಲ್ಲಾ ಕಡೆ ಹರಡಿತ್ತು. ಇದರಿಂದಾಗಿ ರಿಷಬ್ ಶೆಟ್ಟಿ ಕೂಡ ತುಳುನಾಡು ಭಾಗದಲ್ಲಿ ಟೀಕೆಗೆ ಗುರಿಯಾಗಿದ್ದರು. ಆ ಕಾರ್ಯಕ್ರಮದಲ್ಲಿ ದೈವದ ನಟನೆ ಮಾಡದಂತೆ ರಿಷಬ್ ಶೆಟ್ಟಿ ಕೈಯಿಂದ ಸೂಚಿಸುತ್ತಿದ್ದರು. ಆದರೂ ರಣವೀರ್ ಸಿಂಗ್ ಮುಂದುವರಿಸಿದ್ದದ್ದು ವಿಡಿಯೋದಲ್ಲಿ ತೋರಿಬರುತ್ತಿದೆ. ಕಾಂತಾರ ಚಿತ್ರದ ನಿರ್ದೇಶಕ, ನಟ ಹೇಳಿದ ಮೇಲೂ ದೈವದ ರೀತಿಯಲ್ಲಿ ನಟಿಸಿದ್ದು ರಣವೀರ್ ಸಿಂಗ್ ಅವರ ಅಹಂಕಾರದ ಪರಮಾವಧಿ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ರಿಷಬ್ ಶೆಟ್ಟಿ ಎದ್ದು ನಿಂತು ರಣವೀರ್ ಸಿಂಗ್ಗೆ ಅನುಕರಣೆ ಮಾಡದಂತೆ ಸೂಚಿಸಿದ್ದರು. ವೇದಿಕೆಯಲ್ಲಿ ಮಾತನಾಡುತ್ತಾ, ಆ ಹೆಣ್ಣು ದೆವ್ವ ನಿಮ್ಮ ದೇಹ ಪ್ರವೇಶಿಸಿದಾಗ ಆ ನಟನೆಯ ಒಂದು ಶಾಟ್ ಎ ಎಂದು ನಟಿಸಿದ್ದರು. ದೈವವನ್ನು ದೆವ್ವ ಎಂದು ಸಂಬೋಧಿಸಿದ್ದರು. ರಣವೀರ್ ಸಿಂಗ್ ಮೊದಲು ರಜನೀಕಾಂತ್ ಬಳಿ ತೆರಳಿದರು. ಅದಾದ ನಂತರ ರಿಷಬ್ ಶೆಟ್ಟಿ ಬಳಿ ತೆರಳಿ ಅವರನ್ನು ಅಪ್ಪಿಕೊಂಡು ವೇದಿಕೆಯ ಮೇಲೇರಿದರು. ಆ ವೇಳೆಯೇ ರಿಷಬ್ ಶೆಟ್ಟಿ ಅತಿರೇಕ ಮಾಡದಂತೆ ಸೂಚಿಸುತ್ತಿರುವುದು ವಿಡಿಯೋದಲ್ಲಿ ಸ್ಪಷ್ಟವಾಗುತ್ತಿದೆ. ರಿಷಬ್ ಶೆಟ್ಟಿ ತನ್ನ ಬೆರಳನ್ನು ಎತ್ತಿ ನಟನೆ ಮಾಡದಂತೆ ಮನವಿ ವಿನಂತಿಸುತ್ತಿದ್ದರು. ರಣವೀರ್ ಸಿಂಗ್ ರಿಷಬ್ ಅವರ ಸೂಚನೆಯನ್ನು ಗಮನಿಸಿ ತಮ್ಮ ಪಕ್ಕದಲ್ಲಿದ್ದ ನಿರೂಪಕರಿಗೆ ಅದನ್ನು ತೋರಿಸುತ್ತಿದ್ದರು. ಇನ್ನೊಂದು ಆಂಗಲ್ನಲ್ಲಿ ಸೆರೆಯಾದ ವಿಡಿಯೋದಲ್ಲಿ ಇದು ಸ್ಪಷ್ಟವಾಗಿ ಕಾಣಿಸುತ್ತಿದೆ. ಕಾಂತಾರ ಚಾಪ್ಟರ್ 1 ಸಿನಿಮಾವನ್ನು ಚಿತ್ರಮಂದಿರದಲ್ಲಿ ನೋಡಿದೆ. ರಿಷಬ್ ನಿಮ್ಮ ನಟನೆ ಅದ್ಭುತ ಎಂದು ರಣವೀರ್ ಗುಣಗಾನ ಮಾಡಿದ್ದರು. ಮುಂದುವರಿಯುತ್ತಾ, ಇಲ್ಲಿ ಇರುವವರು ಯಾರಾದರೂ ನನ್ನನ್ನು ಕಾಂತಾರ ಚಾಪ್ಟರ್ 3ನಲ್ಲಿ ನೋಡಲು ಬಯಸುತ್ತೀರಾ? ಹೌದೆಂದಾದರೆ ಅವರಿಗೆ ರಿಷಬ್ ಶೆಟ್ಟಿ ಹೇಳಿ ಎಂದು ರಣವೀರ್ ವೇದಿಕೆಯಲ್ಲಿ ಹೇಳಿದರು. ದೈವವನ್ನು ದೆವ್ವ ಎಂದಿದ್ದು ರಿಷಬ್ ಶೆಟ್ಟಿ ಸೂಚನೆಯ ನಂತರವೂ ಅನುಕರಿಸಿದ್ದು, ದೈವದ ನಟನೆ ಮಾಡಿದಾಗ ಶೂ ಹಾಕಿಕೊಂಡಿದ್ದದ್ದು ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ.
kantarachapter1 ಸಿನಿಮಾ ಬಿಡುಗಡೆಯಾದ ಆರಂಭದಲ್ಲಿ ಗುಳಿಗ, ಪಂಜುರ್ಲಿ, ಚಾಮುಂಡಿ ದೈವದ ರೀತಿಯಲ್ಲಿ ವೇಷಗಳನ್ನು ಧರಿಸಿ ಅನುಕರಣೆ ಮಾಡಿದ್ದರು. ನಂತರ ಹೊಂಬಾಳೆ ಫಿಲಮ್ಸ್ ದೈವಾರಾಧನೆ ತುಳುನಾಡಿನ ಪವಿತ್ರ ಸಂಪ್ರದಾಯ, ಅದರ ಪಾವಿತ್ರ್ಯತೆಗೆ ಧಕ್ಕೆ ತರಬೇಡಿ ಎಂದು ಮನವಿ ಮಾಡಿತ್ತು.